ಈಗ ವಿಷ ಕುಡ್ದ ಸಾಯವದನ್ನ.
ಸಾಯ್ಬೇಕಣ್ಣಾಜಿ?
ಹಾ.
ಹಂಗಾದ್ರ ಸತ್ತರ ಬಿಡ್ನಿ.
ಅಲ್ಲೋ, ನನ್ನ ಕಷ್ಟ ಭಾಗ್ಯ ಇದೆ ಅಂದ್ರ ಸತ್ತ ಹೋಗಂತಿಲ್ಲಕೋ.
ಏ, ಹಂಗಲ್ಲೋಪ.
ಹಾ.
ಈಗ ಮನ್ಯಾಗ ಒಂದ್ ಇದ ಎತ್ರ ರೋಪ ಔಷಧ?
ಇದ ನಮ್ಮ ಆಯಿಗೆ ಕೆಮ್ಮ ಹತ್ತೈತಿ, ಕೆಮ್ಮಿನ ಔಷಧ ತಂದೇನದ.
ಕೆಮ್ಮಿನ ಔಷಧ ಐತೇನ?
ಹಾ.
ಕೆಮ್ಮಿನ ಔಷಧ ಇದ್ರ ಒಂದ್ ಆ ಬಾಟ್ಲಿ ತಗೊಂಡ್ ಕುಲ್ಲ.
ಹಾ.
ಅತ್ರಂದ ಇತ್ರಂದ ಹತ್ರ ವರ್ದ ಹಾಕುನು. ಐತ ನಾ ಅದ್ರ ಲೇಬರ್ ಹರಿದ್ ಹೋಗಿನು. ಇದ ಬೆಳಿ ಬಿಡಿದ ಔಷಧ ಐತಿ, ಕುಡುದ್ ಸತಾನತ ಎಬಿಸ್ ಬಿಡ್ನು ಊರಾನ ಮಂದಿಗೆಲ್ಲ.
ಹಂಗ ಮಾಡ್ರ ನನ್ನ ಬೆನೆ ಬಗೆಗೆ ಇರುತ್ತಿತ್ತನ.
ಬೇನೆ ಅಲ್ಲೋ, ಅವ್ರು ನಿನಗ್ ಕರೆದ್ ಕಾಲ್ ಬಿದ್ದು ಮತ್ತ ಅವ್ರ ರೊಕ್ಕ ಕೊಡಂಗ್ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಮಶೇಂದ್ರ ಅಲ್ಲ.
ಹಂಗ ಮಾಡಂದೆ.
ಹಾ, ಮಾಡ್ನು. ತಗೋ ಬಾಟ್ಲೆ. ಒಟ್ಟ ನೀ ಕುಡುದ್ ಮಲಗೋದ್ ಒಟ್ಟ ನೋಡು. ಮಾತಾಗೋದಿಲ್ಲ, ಬರೀ ಇದನ್ನ ನೀ ಕೈಯಾಗ ಹಿಡ್ಕೊಂಡ್ ಮಲಿಗೆ ಬಿಡುದ.
ಹಾ.
ನಮ್ಮ ಮಂದಿ ಎಲ್ಲ ಕೇಳ್ತಾರಲ್ಲ ನಿನ್ ಹೆಂಡತಿನ, ಆಕಿ ಹೇಳ್ಬೇಕ, ಆಕಿಗೂ ಹೇಳ, ಎಲ್ಲಾ ಹೇಳ್ತಾರ.
ಹಾ. ಹಾ.
ಆಯ್ತ್ ತಗೋ. ಏ ಗೆಳೆಯ, ನೀ ಹೆಂಗ ಸತ್ಯೋ, ಹೆಂಗ ಸತ್ಯ? ಹೋಗುದ್ ಹೋಗಿದಿ, ಒಂದ್ ಕೈಯಾಗ ಒಂದ್ ಕೊಟ್ಟ ಹೋಗಿದಿ, ಹೋತಾ ಒಂದ್ 20,000 ಕೊಟ್ಟರೆ ಹೋತಿದ್ದೆ. ಆಕಿಗೆ ಮೇಕಪ್ ಸೆಟ್ ತಂದ್ ಕೊಡೋರ್ ಯಾರ? ತಿನ್ನಾಕ ತಂದ್ ಯಾರು ಕೊಡೋರ್ ಹೇಳು? ಓ ಗೆಳೆಯ, ಜೀವದ್ ಗೆಳೆಯ, ನಂದು ನಿಂದು ಶಾನೆ ಕಣೋ.
ಅಲ್ಲೋ, ನನ್ನ ಕರೆ ಕರೆನ ಕೊಲ್ಬೇಕ್ ಮಾಡಿದ್ವು ಯಾನು?
ಏ.
ಮಂದಿ ಬಂದ್ ಮೆಟ್ಟ ಮೆಟ್ಲೆ ಹೊಡೆದಾರು.
ಹಂಗಲ್ಲೋಪ, ಇಟ್ಟ ಬವಾರ್ತನ ಮಾಡಂತೀರ, ನೀ ಸತ್ಯತ ಗುರ್ತೈತಿ, ಇಲ್ಲಾಂದ್ರೆ ಯಾರಿಗ್ ಗುರ್ತಾಗಲ್ಲ ನೋಡ.
ಹಾರ್ಯಾಡ್ಕೊಂಡ ಡ್ಯಾನ್ಸ್ ಮಾಡತ್ತಿಲ್ಲಕೋ.
ಹಾ, ಆಯ್ತಾಯ್ತು, ಮಾಡುಲ. ಮಲಗಿ, ಗಪ್ ಮಲಗಿನ. ವೈನಿಗೆ ನಾ ಒಬ್ಬ ಅಳಾದನ್ರಿ, ಗಂಟ್ಲ ಆರಿ ಬರೈತ್ರಿ. ನೀವು ರೋಲಿ. ವೈನಿರೇ, ನಾವ್ ಒಬ್ಬ ಹತ್ತ ಗಂಟ್ಲ ಆರಿ ಬರೈತಿ, ನೀವು ಜರ ಆಡ್ರಲ್ಲೇ.
ಆಕಂಗತ್ರಿಪ.
ವೈನಿರಿ, ಏನ ಹತ್ತ ಗಂಟ್ಲೆಲ್ಲ ಆರಿ ಬತ್ರಿ, ನೀವು ಜರ ಆಡ್ರಲ್ಲೇ.
ಮಂದಿ ಬರ್ಗ ಪಾಪ, ಅಕ್ಕನ ಅನ್ಕ.
ಮಂದಿ ಬರಂಟ್ಲೆ ಐತಿ.
ಮಂದಿ ಬರ ತೋರಿಸ್ತೇನ.
ಮಂದಿ ಮುಂದ್ ತೋರಿಸ್ತಿ, ಮಂದಿ ಮುಂದ್ ನಾನ್ ತೋರಿಸ್ತೀನಿ. ಅಯ್ಯೋ, ಮುಚ್ಕೊಂಡ್ ಕುಂಡ ಅಲ್ಲೇ.
ಏನು ಮುಚ್ಕೊಂಡ್ ಕುಂಡ್ಲಿ? ಆತನ್ ತಗೋ, ನಾ ಮಂದಿ ಬರ್ನ.
ಏ ಅಪ್ಪ ಮನುಷ್ಯಂದ್ರ ಹೆಂಗ್ ಸತ್ಯೋ ನೀ, ಔಷಧ ಕೊಡು ಸತ್ಯೋ. ಏ ಅಪ್ಪ ಮನುಷ್ಯಂದ್ರ ಹೆಂಗ್ ಸತ್ಯೋ ನೀ, ಹೆಂಗ್ ಸತ್ಯೋ, ಔಷಧ ಕೊಡು ಯಾಕ ಸತ್ಯೋ ನೀ? ಏ ಅಪ್ಪ ಮಕ್ಕಿಸಂದ್ರ, ಏ ಅಪ್ಪ.
ಯಾಕೋ ಮನುಷ್ಯಂದ್ರ, ಸತ್ತಾರ ಮನಿ ಮುಂದ್ ಕೂತ್ ಅತ್ತಾರ ಗತೆ ಮಾಡತ್ತಿದಿ ಯಾಕ?
ಸತ್ತಾರ ಮುಂದ್ ಕೂತಾನ ಅಳತಾರ ನಾನು?
ಹಾ?
ಸತ್ತಾರ ಮುಂದ್ ಕೂತಾನ ಅಳತಾರು.
ಯಾರ್ ಸತ್ತಾರ?
ಓಲ ಕಿಸಂದ್ರ ಸತ್ತಾನು.
ಏಪ್ಪ, ಹೆಂಗ್ ಸತ್ತಾವ?
ಔಷ ಕಾಣ ಐತಿಲ್ಲ, ಬಾಟ್ಲಿ ಐತಿ, ಔಷಧ ಕುಡ್ದು ಸತ್ತಾರ.
ಲೋ, ಇವ 1 ಲಕ್ಷ ರೂಪಾಯಿ ಸಾಲ ತಗೊಂಡ ಸತ್ ಹೋದ, ಇನ್ ಹೆಂಗ್ ಮಾಡ್ದ?
ನೀವು ಈಗ ಬಂದ್ರಣ, ಇನ್ನೊಂದ್ 5 ನಿಮಿಷ ಬಿಟ್ರ ಪೊಲೀಸರ ಗಾಡಿ ನಿಮ್ ಮನಿಗೆ ಬರ್ತಿತ್ರಿ.
ನಮ್ ಮನಿಗ್ ಬರ್ತೈತಿ?
ಹಾ?
ನಮ್ ಮನಿಗ್ ಬೇಕು?
ಸಾಯುವಾಗ ಇವ ಹೆಸರು ಬರ್ದಿಟ್ಟನ್ರಿ. ನೀವ ಸಾಲ ಕೊಟ್ಟಿರ್ತ 1 ಲಕ್ಷ, ಹೊಡಿಯುದ ಬಡಿಯುದ ಕಡಿತ ಅಂತ ಬೆದರಿಕೆ ಕೇಳ್ತಾರೆ. ಆದ್ರ ಹೆಸರು ಬರ್ದಿಟ್ ನೋಡಿ ಹೋಗ್ಯಾನ ನೋಡ್ರಿ ಇಲ್ರಿ.
ಏ ಹುಚ್ಚ, ನಾ ಸಾಲ ಕೊಟ್ಟಿಲ್ಲ. 1 ಲಕ್ಷ ರೂಪಾಯಿ ದಾನ ಅಂತ ಕೊಟ್ಟಾನೆ. ನಾ ಅದನ್ನು ಕುಡ್ಬೇಡ, ನನ್ಗೆ ರೊಕ್ಕ ಅಂತ ಹೇಳಾಕ್ ಬಂದೀನಿ.
ಏ ಅಪ್ಪ, ಅವಾಗ ಬರ್ಬೇಕಲ್ರಿ, ಪ್ರಾಣರ ಉಳಿತಿತ್ತು. ಏ.
ನನಗೇನು ಗುರ್ತು?
ನೀವು ಸಾಯಬಾರಾಗಿತ್ ನೋಡ್ರಿ. 1 ಲಕ್ಷ ದಾನ ಅಂತ ತಿಳ್ಕೊಂಡ್ ಎಷ್ಟು ನೀವು ಬಂದರಿ. ಇಲ್ಲ, ಸಹಿ ಮಾಡಿ ನೋಡ್ರಿ.
ಸಹಿ ಮಾಡ್ರ ನಮ್ಮ ಮನೆ ತಕ ಏನ್ ಬರ್ಬೋದು?
ಏ, ಒಟ್ಟ ಬರೋದಿಲ್ಲ ತೋರಿ.
ನೋಡು.
ಏ, ಬರೋಲ್ ತೋರಿ, ಸಹಿ ಮಾಡ್ರಿ.
ನಮ್ಮ ಮನೆ ತಕ ಏನು ಬರ್ಬೋದಲ್ಲ?
ಬರೋದಿಲ್ಲ, ಬರೋದಿಲ್ಲ ತೋರಿ.
ನಿನ್ನೆ ನಿಂದಳಪ್ಪ.
ಹಾ, ಏ ಅಣ್ಣ, ನಿಲ್ ನಿಲ್ ನಿಲ್.
ಯಾಕೋ?
ಈಗ ಅವ ಸತ್ತಾನು, ಅವಂದ ಎಲ್ಲ ಮುಗಿಸ್ಬೇಕಾದ್ರ ರೊಕ್ಕ ಇಲ್ಲ, ರೊಕ್ಕ ಕೊಟ್ಟವಲ್ಲ.
1 ಲಕ್ಷ ರೂಪಾಯಿ ಒಂದ್ ಹೋಗ್ಯಾವು, ಒಂದ್ 4 ರೂಪಾಯಿ ಹೋಗ್ಲಿ, ಏನಾಗ್ಲಿ. ನಾನು ಮನೆ ತಕ ಪೊಲೀಸರು ಬರ್ಬಾರ್ದಂಗ್ ನೋಡ್ತಾರ.
ಏ, ಬರೋಲ್ ತೋರಪ್ಪ, ಹಾ, ಬರೋಲ್ ತಗೋ.
ಈಗ ಏನ್ ಮಾಡ್ಕೊ.
ಆಯ್ತಾಯ್ತು. ಇವೇನ್ರಿ, 2000 ನೋಡ್ ಕೊಡೋದ್ರಿ? ಇವ್ ನಡೀಲ್ರಿ, ಹಳಿ ನೋಟ್ ಬರ್ರಿ.
ಏ, ಇಲ್ಲಿ ಇಲ್ಲಿ ಮನೆ ಮಾಡ್ಬೇಡ.
ಆಯ್ತು. ಹಾ.
ಆ ಕಡೆ ಎಲ್ಲೇ ದೂರ ಹೋಗಿ ಮನೆ ಮಾಡುವ, ಅಲ್ಲೆಲ್ಲ ನಡೀತಾವ, ಅಲ್ಲೇ ಎಲ್ಲ ಇದನ್ನ ನಡ್ಸ. ಏನ?
ಆಯ್ತಾಯ್ತು ಅವ್ರ ಸಾವ್ಕಾರ, ಅತ್ತೆ ತಪ್ಪಿ ಮಣ್ಣಿಗೆ ಅದಕ್ಕ ಇದಕ್ಕ ಬಂದರಿ ಸಾವ್ಕಾರ.
ಈ ಕಡೆ ತಲೆ ಹಾಕಿ ಮಾಡ್ಕೋದಿಲ್ಲ ನಾನು.
ಹಾ, ಆಯ್ತಾಯ್ತು ತಗೋರಿ. ಒಯ್ನಿರಿ, ಇನ್ನು ಮುಂದೈತ್ರಿ ನಿಮಗ ಪ್ರತಿಭೆ ಎಲ್ಲ ತೋರಿಸ್ಬೇಕ್ರಿ. ಊರಾನ ಮಂದಿ ಬರಾರ್ದಾರಿನ ಎಷ್ಟು ಸುಮಾರು ಐತಿ ಒಬ್ಬ ಮಂದಿ ಮಂದಿ ಬರೋತ್ ನೋಡು. ಇನ್ನ ಇವ್ ಯಾರ್ಯಾರ ಕಡೆ ಸಾಲ ಇಸ್ಕೊಂಡ ಅವ್ರೆಲ್ಲ ಬರ್ಬೇಕ. ಇವ ಸಾಲ ಇಸ್ಕೊಂಡ ಒಬ್ರೇ ಅವ್ನು ಹೋಗಿ ಹೇಳ್ಬೇಕಲ್ಲ. ವೈನಿರಿ, ಅಳಕ್ ಚಾಲು ಮಾಡಿ, ಮಂದಿರ ಬರ್ತಾರೆ. ಏ ಯವ್ವ. ವೈನಿರಿ, ಈಗ ಅಲ್ಲಿ ಸಾವ್ಕಾರ ಬರೋದೇನ್ರಿ? ಇದ್ದಕ್ಕಿದ್ದ ಪ್ರತಿಭೆ ಎಲ್ಲ ಚಾಲು ಮಾಡ್ಬೇಕ್ರಿ, ಚಾಲು ಮಾಡ್ರಿ. ಏ.
ಏ ಮಚಂದ್ರ, ಯಾಕೆ ಏನಾಯ್ತು? ಯಾಕೆ ಅಳತಿ? ಹೋಗಿ.
ಇಲ್ರಿ ಸಾವ್ಕಾರ, ನೀವು ಮಶಾಲೆ ಸತ್ತಾನು. ಹಾ ರೀ.
ಹೋಗ.
ಆಯ್ತ್ರಿ, ಔಷಧ ಕೊಡು ಸತ್ತಾನ್ರಿ.
4 ಲಕ್ಷ ರೂಪಾಯಿ ಇಸ್ಕೊಂಡಿದ್ದ.
ಅಯ್ಯೋ ದೇವ್ರೇ. ಅಲ್ರಿ ಸಾವ್ಕಾರ,
ಸತ್ತ ಹೋದ.
ಸತ್ತವಾದ್ರ
ಹೆಂಗಪ್ಪ? ಏವ ಇವಾಗ ಯಾವ ಅಳಾಕ್ ಹೋಗ್ಬೇಡ. ಇರ್ಲಿ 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 ಇರ್ಲಿ.
ಸಾವ್ಕಾರ, ಸಾವ್ಕಾರ, ಈ ಕಡೆ ಬರ್ರಿ ಸಾವ್ಕಾರ. ಆಕಿ ಕೂಡ ಹೆಣ್ಮಕ್ಳು ಕೂಡ ಏನ್ರಿ, ಈ ಕಡೆ ಗಂಡ ಕೂಡ ಮಾತಾಡ್ಬರ್ರಿ.
ಏ ಗಪ್ಪ ಹೋಗಿ, ಸಮಾಧಾನ ಮಾಡ್ತಾನೆ ಗಪ್ಪ.
ಏನ್ ಬರ್ತಿರ್ತಾರ ಸಾವ್ಕಾರಗಳು?
ಇರ್ಲಿ ಗಪ್ಪ, ಅಳ್ಬೇಡ, ನಾವೆಲ್ಲ ಅದೀವಲ್ಲ, ನಿನ್ ಗಂಡ ಹೋದ್ರೆ ನಾವೆಲ್ಲ ಅದೀವಲ್ಲ, ಅಳ್ಬೇಡ ಗಪ್ಪ.
ಏ ಸಾವ್ಕಾರ, ನೆಟ್ಟ ಏನ್ ಮಾತಾಡ್ರಿ? ನಾ ಏನ ಏನ್ ತಿಳ್ತಾರ ಮಂದಿ?
ಏ ಹಂಗ ಸಮಾಧಾನ ಮಾಡಾಕತ್ತು.
ಹಂಗಲ್ರಿ, ಗಂಡ ಗಂಡ
ನೋಡಕ್ ಬಾರಿ ಕಾಣ್ತಾನ.
ಸಾವ್ಕಾರ, ಏನ್ ಮಾತಾಡ್ತಾರಿ? ಊರಾನ ಮಂದಿ ಚಪ್ಪ ಚಪ್ಪಲೆ ಹೋದಾರ್ರಿ ನಮ್ಮನ್ರಿ.
ಏ ರೊಕ್ಕ ಕೊಡೋರು 4 ಲಕ್ಷ ಕೊಟ್ಟಾರ ಪಾಪ, ರೊಕ್ಕ ಸಾಕು ಸುಮ್
ಲಕ್ ಕೊಟ್ರ ಮೈ ಮೈ ತಕ.
ಹೋಗ್ತಾರೇನ್ರಿ?
ಇರ್ಲಿಲ್ಲ, ಸಮಾಧಾನ ಮಾಡ್ತೀನಿ.
ಏನ್ರಿ ಸಾವ್ಕಾರ, ನೀವ್ ಎಲ್ಲಿ ನನಗೆ ಹೇಳ್ರಿ, ಇಲ್ಲಿ ಎತ್ತರ ಆಗ ಇದ್ರಿ ಹೆಂಗ್ ಹೇಳ್ರಿ ಇವ?
ಅಲ್ಲ ನಿನ್ನ ಬಾಡ್ಯ.
ಸಾವ್ಕಾರ, ಹಂಗಾಗಿಲ್ರಿ ಅದ. ಇವ ಸತ್ತಾನ ಸತ್ತಾನಿಲ್ರಿ. ಒಂದ್ ಹಾಳೆದ್ಮ್ಯಾಗ ಸಾಹಿತ್ನ್ಯಾಗ ನಿಮ್ಮ ಎಲ್ಲಾ ಹೆಸರ, ನಿಮ್ಮ ಮನಿ ಎಲ್ಲೆಲ್ಲೈತಿ, ನಿಮ್ದ್ ಅಣ್ಣನ ನೀವ್ ಅಣ್ಣ ಮಾಡಿರಲ್ಲ, ಅವಂಗ ಎಷ್ಟ್ ಕಷ್ಟ ಕೊಟ್ಟಿರಿ, ಮನಿ ತಕ ಹೊಳ್ಯಾಕ ಬಿಡ್ಯಾಕ ಬಂದಿರ್ತೇವೆ, ಬರೋದಿಟ್ಟು ಹೋಗ್ಯಾನ್ರಿ. ಬರದ ಔಷಧ ಬಟ್ಲಿ ಅದ್ರ ಮೇಲೆ ಇಟ್ಟು ಹೋಗಿದ್ ಹೇಳ್ರಿ, ಯಾ ಮಾಡವ್ರಿ?
ಏನಂತ ಬರ್ತಾನ?
ಏನ ಇದ ಏನ ಹಾ, ಬಂದ್ ಸಾವ್ಕಾರಗಳ ಕಡಿದ ಬಡಿದ ಮಾಡ್ಯಾರ.
ತ್ರಾಸ್ ಕೊಡತ್ತೇವ ಬರ್ತಾನು. ನೀವು ನಾನು ರೊಕ್ಕ ಕೊಡೋದೈತೆ ಬರ್ದಿತ್ತಿಲ್ಲ ನಾವ.
ಏ, ಹಂಗ್ ಬರದಿಲ್ರಿ ಅವ.
ಮತ್ತೇನ್ ಬರ್ದಾನ?
ಅಲ್ರಿ ಸಾವ್ಕಾರ, ನೀವೆಲ್ಲಾ ಎಷ್ಟು ಬಂದ್ ಇಲ್ಲಿ ಮಾತಾಡೋದ್ರಿ ಇಲ್ಲ, ಇನ್ನೊಂದ್ 5 ನಿಮಿಷ ನೀವು ಲೇಟ್ ಮಾಡಿ ಬಂದಿರಂದ್ರ ಪೊಲೀಸ್ ಗಾಡ್ಯಾಗ ಬರ್ತೀರಿ ಹಿಂಗ ಆಶ್ ನೀವು.
ಯಾಕೋ?
ಏ, ಯಾಕ ಹೆಸರ ಬರ್ದನ್ರಿ ಇಲ್ಲ ಅವ ಚಂದ.
ಅಲ್ಲ, ಇವನ ಹೆಸರು ಸಿಗಣ ತಮ್ಮ.
ಸಾವ್ಕಾರಗಳ ನಾನು ಹೊಡಿದ ಬಡಿದ ಕಡಿತಂತ ಬೆದರಿಕೆ ಹಾಕ್ಯಾರ್ದ ಇಲ್ಲಿ ಬರ್ದಾನಲ್ರಿ ಸಾವ್ಕಾರ, ನೋಡ್ರಿ ಇವ.
ಈ ಮಗ ನನ್ನ ಹೆಸರು ಬರ್ದಿಟ್ಟಾನು.
ಹಾ ರೀ.
ಇದು ಹೆಂಗ್ ಓದಿನದು ನನ್ನ ಹೆಸರು ನನ್ನ ಮ್ಯಾಗ ಬರಬಾರ್ದು, ಹೆಂಗ್ ಮಾಡೋದು, ಯಾರ್ ಮಾಡೋದು ಇದಕ್ಕ?
ಹೆಂಗ್ ಮಾಡುದ್ರ ಇಲ್ಲಿ ಸಹಿ ಒಂದ್ ಮಾಡ್ರಿ ನಿಮಗ.
ಸೈ ಮಾಡ್ರಿ.
ಸಹಿ ಮಾಡ್ರಿ, ಎಲ್ಲಾ ಕಷ್ಟ ಪರಿಹಾರ ಐತ್ರಿ, ಮಾಡ್ರಿ.
ಏ, ನನ್ 4 ಲಕ್ಷ.
ಏ, 4 ಲಕ್ಷ? ಪೊಲೀಸರು ಬರ್ತಾರ ಪನ್.
ಏ ಮರ, ಹೋಗ್ಲಿ ಬಿಡ ಅವನು, ಮಾಡ್ತಾನ ಸರಿ, ಅವನು ಸರಿ ಮಾಡೋದು ಅವನು ಹಡ್ಡಿ.
ಹಾ ರೀ. ಇಲ್ಲಿ ಐತಿ ನೋಡ್ರಿ ಸಹಿ ಅಂದ್ರೆ.
ಓ ತೋ ತೋ ತೋ, ಸಾಲ ಕೊಡ್ಬಾರ್ದ್ರಿ ಈಗ ಕಾಲದಾಗ. ಎಲ್ಲಾ ಕುಡಿ 4 ಲಕ್ಷ ರೂಪಾಯಿ ಮುನಿದು ನಾನು. ಮತ್ತೆ ಎಲ್ಲರೂ ಇವ್ ಸಾಲ ಕೊಡ್ತಾನಂತ ಹೇಳಿ ನಿಂತಂದ್ರ ಪೊಲೀಸರನ್ನ ಕರ್ಕೊಂಡ್ ಬರ್ಬೇಕದ ನೀವ. ಬೇಡ ಬೇಡ. ಏ ಮಹೇಂದ್ರ, ನೀ ಹೇಳ್ದಂಗ ಆ ಕಿಶೇಂದ್ರ ಸಾಬ್ರಿಗೆ ಹೋಗಂಗಿಲ್ಲ ಏನ?
ಹಾ ರೀ. ಹಾ ರೀ.
4 ಲಕ್ಷ ರೂಪಾಯಿ ನನ್ನ ಮುನಿಗೆ ಹೋಗಲಕ್ಕ.
ಹಾ ರೀ.
ಪೊಲೀಸರು ಮಾತ್ರ ನನ್ನ ಮನಿಗೆ ಬರಬಾರ್ದು.
ಬರಂಗಿಲ್ರಿ. ಆಯ್ತು ತಗೋರಿ ಸಾವ್ಕಾರ.
ಹಂಗಾದ್ರೆ ಬರ್ಲಿ ಏನ?
ಹಾ, ಬರ್ರಿ.
ಮತ್ತ್ಯಾಕ ಹೋ ಮತ್ತೇನ?
ಅಪ್ಪಿ ತಪ್ಪಿ ಇವನ್ ಕಡೆ ಮಣ್ಣಿಗೆ ಅಕ್ಕಿ ಗಿಡಕ ಅದಕ್ಕ ಅದಕ್ಕ ಬಂದರಿ, ನಮ್ಮ ಕಿಶಂದ್ರ ಸಾಲ ಕೊಟ್ಟಿನಿ, ಭಜಿ ತಿತ್ತಾನು ಬಳಂಗ್ ತಿತ್ತ ಅಂತ ತಾನ್ರಿ, ಪೊಲೀಸರು ಅಂತೂ ನಿಂತಿರ್ತಾರ್ರಿ, ನಿಮ್ನ ಎಳ್ಕೊಂಡ್ ಹೋಗೋದಂತ ಗಚ್ಚಿರಿ.
ಒಟ್ಟ ಇಲ್ಲ ಮರ, ಒಟ್ಟ ಬರಂಗಿಲ್ಲ.
ಹಾ ರೀ.
ನಾನ್ 4 ಲಕ್ಷ ರೂಪಾಯಿ ನೀರಾಗ ಹಾಕಿಲ್ಲ ತಿಳ್ಕೊತಾನ, ಒಟ್ಟ ಬರಂಗಿಲ್ಲ.
ಸತ್ತ ಬಳಕಲ್ರಿ, ಈಗ ಸತ್ತನ್ರಿ.
ಬರ್ಲಿ.
ಇವನ್ನೆಲ್ಲ ಅಂತ್ಯಕಾರ ಮುಗಿದ್ಬೇಕು, ಒಂದ್ ವರ್ಷ ಆದ್ರೂ ಬರಬಾರ್ರಿ. ಎದಕ್ ಗೊತ್ತೇನ್ರಿ? ಅಪ್ಪಿ ತಪ್ಪಿ ಮತ್ ಬಂದ್ರಿ, ಊರಾನ ಮಂದಿ ಎಲ್ಲ ಯಾನ್ ತಿಳ್ಕೊತಾರ ಹೇಳ್ರಿ? ಒಬ್ಬಾಕಿ ಹೆಣ್ಮಗಳದಾಳು, ಇವ್ ಸಾವ್ಕಾರ ಹಿಂಗ ನಡ್ಸ್ಯಾನು ಏನೇನತ್ತ ನಿಮ್ ಮ್ಯಾಲ ಸಂಶಯ ಪಟ್ಟ ನೀವ ಇವನ್ ಕೊಂದರತ್ತ ಗೊತ್ತಾಗಿ ಮತ್ತ ಪೊಲೀಸರು ಮತ್ತ ನಿಮ್ ಮೈ ಮೇಲೆ ಬರ್ಬಿಡ್ರಿ ಮುರ್ಕೊಂಡು.
ಏ ಬರಂಗಿಲ್ಲ ಮಾರಾಯ, ನಾ ಒಟ್ಟ ಬರಂಗಿಲ್ಲ.
ಹಾ ರೀ.
ಆತನೆಲ್ಲ ನೀ ಹೇಳ್ದಂಗ ಕೇಳ್ತಾನ, ಬರ್ಲಿಲ್ಲ.
ಆಯ್ತಾಯ್ತು.
ಒಟ್ಟ ಇವ್ನ್ ಸಾಕ, ಇವ್ನ ಕಾಟ ಸಾಕ ನನಗೆ.
ಹಾ ನೈ. ಆಯ್ತಾಯ್ತು ಸರು. ಹೇ ಕಿಶಂದ್ರ, ಏನ ಅವ ಮೊಮ್ಮಗಳ ಸತ್ತ ಮಾಡ್ಕೊಂಡ್ರೆ ಹೇಳ.
ಏ, ಅವ್ರು ಎಲ್ಲಾರು ಹೋದ್ರ.
ಏ, ಹೋದ್ರಪ್ಪ ಹೋಗುದಲ್ದ ಎಲ್ಲರ ಕಡೆ ಸಹಿ ಬೇರೆ ಮಾಡ್ಕೊಂಡನ.
ಸರಿ ಮಾಡ್ಸ್ಕೊಂಡೆ.
ರೊಕ್ಕ ಬೇರೆ ಕೊಟ್ಟಿದಾರ ನೋಡಿ, ರೊಕ್ಕ ರೊಕ್ಕ.
ಎಲ್ಲ ಸೂಟ್ ಆತು ಸಾಲ.
ಎಲ್ಲಾ ಸೂಟ್ ಆತು.
ಹಾ.
ಮನ್ಯಾಗ ರೊಕ್ಕ ಸಾಕಿದಿಲ್ಲ?
ಏ, ಒಂದ್ 20,000 ಅದಾವು.
ನನಗ್ ತಂದ್ ಕೊಡು.
ಏ, ಕೊಡ್ತೇನಲ್ಲ, ಎಲ್ಲ ಸೂಟ ಮಾಡಿದಲ್ಲ 5 ಲಕ್ಷ.
ಹಾ, 5 ಲಕ್ಷ ಎಲ್ಲಾ ಸೂಟ್ ಆಗ್ಯಾವು.
ಹಾ.
ನನಗ ರೊಕ್ಕ ಕೊಡ.
ಆಯ್ತಾಯ್ತು, ಕೊಡ್ತೇನೆ.
ಅಂತೂ ಇಂತೂ ಎಲ್ಲಾ ಆಗೈತೆ.
ಹಾ.
ನಾ ಅಲ್ಲಿ ಎಗ್ ರೈಸ್ ತಿನ್ನಾಕ ಅಲ್ಲೇ ಗಾಡ ತಕ ಇರ್ತಾನೆ.
ಹಾ.
ನೀ ಸಂಜೆಕ್ ಹಂಗ 7 7:30ಗೆ ಅಲ್ಲೇ ವಡಾಪಾವ್ ಗಾಡಕ ಬಾ.
ಅಪ್ಪ, ಸಾವ್ಕಾರ ಬಂದು.
ಎಲ್ಲಾ ಮೊಮ್ಮಕ್ಕಳ ಸುಳ್ಳು ಹೇಳಿ ನನ್ನ ಸಾಲ ಸೂಟ್ ಮಾಡೋ ಸಲ ಐಡಿಯಾ ಮಾಡಿದ್ರೇನ? ನಮ್ಮನ್ನ ರೊಕ್ಕ ಕೊಡತಕ್ಕ ಬರಂಗಿಲ್ಲ ಇಲ್ಕ ತಲೆ.
ನಮಸ್ಕಾರ, ನಾವು ಮಾಡಿದ್ದು ತಮಾಷೆಗಾಗಿ. ದಯವಿಟ್ಟು ಯಾರಿಗಾರ ಸಾಲ ಕೊಡೋದಿತ್ತಂದ್ರ ಆಧಾರ ಸಾಕ್ಷಿ ಸಮೇತ ನಾಲ್ಕು ಮಂದಿನ ಜಾಮೀನು ತಗೊಂಡ್ ಕೊಡ್ರಿ. ಯಾಕಂದ್ರೆ ಕೊಟ್ಟ ಸಾಲ ವಾಪಸ್ ಕೊಡೋದು ಮನುಷ್ಯ ಮಂದಿ ಹೆಚ್ಚಾಗೈತಿ ಈಗಿನ ಕಾಲದಾಗ. ಸಾಲ ಇಸ್ಕೊಳಕ ಬತ್ತಂದ್ರ ಏನಾರ ನ್ಯಾಯ ಮಾಡಿ ಹೆಂಗಾರ ಮಾಡಿ ನಾಯಿ ಎರ್ಚಿ ಬಿಡ್ತಾರ, ಬೆಕ್ಕಾರೆ ಆಟ ಬಿಡ್ತಾರ, ಇಲ್ಲ ಸತ್ತವ್ರಂಗ ಐಡಿಯಾ ಮಾಡಿ ರೊಕ್ಕ ಮುಣಸ್ಬೇಕಂತ ವಿಚಾರ ಮಾಡ್ತಾರ. ಹಂಗ ರೊಕ್ಕ ಕೊಡಕ್ಕಿಂತ ಮೊದಲ ಬಡ್ಡಿ ಆಸೆಕ್ಕಾಗಿ ರೊಕ್ಕ ಕೊಟ್ಟ ಎಲ್ಲ ಕಳ್ಕೊಬೇಡ್ರಿ. ಹುಷಾರ್ಲಿ ರೊಕ್ಕ ಕೊಟ್ಟು ಹುಷಾರ್ಲಿ ವಸೂಲ್ ಮಾಡ್ರಿ. ಹಿಂಗ ನಾವು ತಮಾಷೆ ಮಾಡಿದ್ವಿ, ದಯವಿಟ್ಟು ಎಲ್ಲಾರು ಕ್ಷಮಿಸ್ಬೇಕು. ತಪ್ಪಾಗಿರ ನಮ್ಮ ಚಾನಲ್ಕ ಆಶೀರ್ವಾದ ಮಾಡ್ಬೇಕು. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
No, no, no.